Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಕಡಿಮೆ ಗ್ರಾಮಿಂದ ಸ್ಟಾರ್ಟ್ ಆಗುವಂಥ ಜೋಮಾಲ ಗುಂಡಿನ ಸರಗಳ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಎಲ್ಲ ಕಲೆಕ್ಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರೋ ಬೆಲ್ ಬಟನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಷ್ಟೆಲ್ಲ ಹೊಸ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಯಾವ ರೀತಿ ಇದೆ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ಲ ಒಂದೇ ರೀತಿ ಕಾಣಿಸುತ್ತೆ. ಜೋಮಾಲ ಗುಂಡಿನ ಹಾರ ಅಂತ ಅಂದರೆ ನಿಮಗೆ ಬ್ಲ್ಯಾಕ್ ಥ್ರೆಡ್ನಲ್ಲಿ ಮಾಡಿರ್ತಾರೆ ಅಥವಾ ಬ್ಲ್ಯಾಕ್ ಬೀಡ್ಸ್ನಲ್ಲಿ ಮಾಡಿರ್ತಾರೆ. ಸೊ ಇದು ಸ್ವಲ್ಪ ಲೆಂತಿಯಾಗಿಯೇ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇದಕ್ಕೆ ಮ್ಯಾಚ್ ಆಗೋ ರೀತಿಯಲ್ಲಿ ಇಯರಿಂಗ್ಸ್ನ ಸಹ ತೋರಿಸ್ತಾ ಇದ್ದೀನಿ ನೋಡಿ. ಯಾರೇ ನೋಡಿದ್ರೂ ಇಷ್ಟ ಆಗುವಂಥ ಡಿಸೈನ್ ಇದು. ನಾವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅನ್ಸೋ ಅಂಥ ಡಿಸೈನ್ ಇದು. ಜಸ್ಟ್ 5 to 8 grams ಇದೆ ಅಂತ ಅಂದರೆ ನಂಬೋದಕ್ಕೆ ಆಗೋದಿಲ್ಲ. ಹೌದು, ಈ ಗುಂಡಿನ ಹಾರ ಬಂದು ನಿಮಗೆ 5 to 8 grams ಒಳಗಡೆನೇ ಇದೆ. ವಿತೌಟ್ ಇಯರಿಂಗ್ಸ್ ನಾನು ವೆಯ್ಟ್ ಹೇಳ್ತಾ ಇರೋದು. ನಿಮಗೆ ಇಯರಿಂಗ್ಸ್ ಬೇಕು ಅಂದರೆ ಇಯರಿಂಗ್ಸ್ ವೆಯ್ಟ್ ಬಂದು ನಿಮಗೆ 5 to 6 gram ಒಳಗಡೆನೇ ಇರುವಂಥದ್ದು. ಸೊ ಇದೆಲ್ಲ ನಿಮಗೆ ರಾಜಶ್ರೀ ಜ್ಯುವೆಲ್ಸ್ ಮೈಸೂರು ಈ ಶಾಪ್ನಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೂಡ ನಾನು ಡಿಸ್ಪ್ಲೇ ಮಾಡಿದ್ದೀನಿ ನೋಡಿ. ಸೊ ಈ ನಂಬರ್ಗೆ ನೀವು ವಾಟ್ಸಪ್ ಕೂಡ ಮಾಡ್ಬೋದು. ಆ್ಯಂಡ್ ಕೊರಿಯರ್ ಫೆಸಿಲಿಟಿ ಕೂಡ ಇದೆ. ನೀವು ಆನ್ಲೈನ್ ಪೇಮೆಂಟ್ನ ಮಾಡಿ ಸಹ ಪರ್ಚೇಸ್ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಡಿಸೈನ್ನ ನೋಡ್ತಾ ಇದ್ದೀರಾ ಅಲ್ವಾ, ಯಾವ ರೀತಿ ಇದೆ ಅಂತ ಹೇಳಿ. ಜೋಮಾಲ ಗುಂಡಿನ ಹಾರನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ರೆಡ್ ಬೀಡ್ಸ್ನ ಹಾಕಿ ಮಾಡಿದ್ದಾರೆ. ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು ನಿಮಗೆ. ಆ್ಯಂಡ್ ಒಳಗಡೆ ಪೋಣಿಸಿರ್ತಾರಲ್ವ, ಅದೆಲ್ಲ ನಿಮಗೆ ಥ್ರೆಡ್ನಲ್ಲಿ ಪೋಣಿಸಿರ್ತಾರೆ. ಯಾವುದೇ ರೀತಿ ಚಿನ್ನ ಆಗಲಿ ಅಥವಾ ಚಿನ್ನ ತಂತಿನಲ್ಲಿ ಆಗಲಿ ಪೋಣಿಸಿರೋದಿಲ್ಲ ಅಥವಾ ವಯರ್ನಲ್ಲಿ ಆಗಲಿ ಪೋಣಿಸಿರೋದಿಲ್ಲ. ಜಸ್ಟ್ ಥ್ರೆಡ್ನಲ್ಲೇ ಪೋಣಿಸಿರ್ತಾರೆ ಇದನ್ನು. ಸೊ ಇದ್ರ ವೆಯ್ಟ್ ಬಂದು ನಿಮಗೆ 5 ಗ್ರಾಮ್ಸ್ ಇದೆ. ಇದು ಬಂದು ನಿಮಗೆ ಪಾಂಡುರಂಗ ಜ್ಯುವೆಲ್ಸ್ ಹಾನಗಲ್ ಈ ಶಾಪ್ನಲ್ಲಿ ಅವೈಲಬಲ್ ಇದೆ. ಇಷ್ಟ ಆದರೆ ನೀವು ಪರ್ಚೇಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ನೀವಿಲ್ಲೇನು ನೋಡ್ತಿದ್ದೀರಾ, ಇದು ಸೇಮ್ ಜೋಮಾಲ ಗುಂಡಿನ ಹಾರನೇ. ಬಟ್ ಅದರಲ್ಲಿ ಬಂದು ನಿಮಗೆ ರೆಡ್ ಬೀಡ್ಸನ್ನು ಯೂಸ್ ಮಾಡಿದರು. ಬಟ್ ಇದರಲ್ಲಿ ಗ್ರೀನ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ಅದರಲ್ಲಿ ಪೆಂಡೆಂಟ್ ಏನೂ ಕೊಟ್ಟಿರಲಿಲ್ಲ, ಬಟ್ ಇದರಲ್ಲಿ ಲಕ್ಷ್ಮಿ ಪೆಂಡೆಂಟನ್ನು ಯೂಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಪೆಂಡೆಂಟ್ನ ಸಹ ನೀವು ಹಾಕಿಸ್ಕೊಂಡು ಮಾಡಿಸ್ಕೋಬೋದು, ಹಾಕಿಸ್ದೇನೂ ಮಾಡಿಸ್ಕೋಬೋದು. ಎರಡರ ರೀತಿಯೂ ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ವೆಯ್ಟ್ ಬಂದು ನಿಮಗೆ 7 ಗ್ರಾಮ್ 500 ಮಿಲಿ ಇದೆ. ಇದು ಬಂದು ನಿಮಗೆ ಪಾಂಡುರಂಗ ಜ್ಯುವೆಲ್ಸ್ ಈ ಶಾಪಲ್ಲಿ ಅವೈಲೇಬಲ್ ಇರ್ತಕ್ಕಂಥದ್ದು. ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ವಾಟ್ಸಪ್ ಮುಖಾಂತರ ನೀವು ಮೆಸೇಜ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ. ನೀವು ಅಥವಾ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಸೇಮ್ ಗುಂಡಿನ ಹಾರನೇ, ಬಟ್ ಲಕ್ಷ್ಮಿ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಸೊ ವಿತ್ ಪೆಂಡೆಂಟ್ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡ್ತಾ ಇದ್ದೀರಲ್ಲ. ಸೊ ಲೆಂತ್ ಕೂಡ ಇಲ್ಲಿ ಎಷ್ಟಿದೆ ಅಂತ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇನ್ಕ್ಲೂಡಿಂಗ್ ಪೆಂಡೆಂಟ್ ಎಷ್ಟು ವೆಯ್ಟ್ ಇದೆ ಅಂತ ಹೇಳೋದಾದರೆ, ಇಯರಿಂಗ್ಸ್ ಕೂಡ ಸೇರಿ ನಿಮಗೆ ಜಸ್ಟ್ 15 ಗ್ರಾಮ್ಸ್ ಆಗುತ್ತೆ. ಬರೀ 15 ಗ್ರಾಮ್ಸಲ್ಲಿ ಸರ ಹಾಗೂ ಓಲೆ ಎರಡೂ ಸಿಗ್ಬಿಡುತ್ತೆ ಅಂತ ಹೇಳ್ಬೋದು. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ರಾಜಶ್ರೀ ಜ್ಯುವೆಲ್ಸ್ ಈ ಶಾಪಲ್ಲಿ ಅವೈಲೇಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇ ಮಾಡಿದ್ದೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು.
ಸೊ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ ಈ ಲಾಂಗ್ ಹಾರಮ್ ಎಷ್ಟು ಚೆನ್ನಾಗಿದೆ ಅಂತ. ಇದು ಅಷ್ಟೇ ಜೋಮಲ ಗುಂಡುಗಳನ್ನ ಯೂಸ್ ಮಾಡಿ ಡಿಸೈನ್ ಮಾಡಿರ್ತಕ್ಕಂಥದ್ದು. ಇದ್ರ ವೆಯ್ಟ್ ಬಂದು ನಿಮಗೆ 12 ಗ್ರಾಮ್ಸ್ ಇದೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ರೆಡ್ ಬೀಡ್ಸ್ಗಳನ್ನ ಯೂಸ್ ಮಾಡಿದ್ದಾರೆ, ಬ್ಲ್ಯಾಕ್ ಥ್ರೆಡ್ನ ಯೂಸ್ ಮಾಡಿಲ್ಲ. ಇಲ್ಲಿ ಪೆಂಡೆಂಟನ್ನು ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ಲಕ್ಷ್ಮಿ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಲಕ್ಷ್ಮಿ ಪೆಂಡೆಂಟಲ್ಲಿ ಬಂದು ಮರೂನ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿ ಕೆಳಗಡೆ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿ ಅಟ್ರಾಕ್ಟಿವ್ ಆಗಿದೆ ಅಂತ ಹೇಳ್ಬೋದು. ಜಸ್ಟ್ 12 ಗ್ರಾಮ್ಸ್ ಇದೆ ಅಷ್ಟೇ. ಇದು ಬಂದು ರಾಜಶ್ರೀ ಜುವೆಲ್ಸ್ ಮೈಸೂರು ಈ ಶಾಪಲ್ಲಿ ಅವೈಲಬಲ್ ಇರ್ತಕ್ಕಂಥದ್ದು. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ, ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ ಯಾವ ರೀತಿ ಇದೆ ಅಂತ. ತುಂಬಾ ಬ್ಯೂಟಿಫುಲ್ ಆಗಿ ಇದೆ ಅಂತ ಹೇಳ್ಬೋದು. ನೋಡಲಿಕ್ಕೆ ಒಂದು 50 ಟು 60 ಗ್ರಾಮ್ಸ್ ಇರೋ ಅಷ್ಟು ಗ್ರ್ಯಾಂಡಾಗಿ ಕಾಣಿಸುವಂಥ ಲಾಂಗ್ ಹಾರಮ್. ಬಟ್ ಇದ್ರ ವೆಯ್ಟ್ ಬಂದು, ಇದ್ರ ಆ್ಯಕ್ಚುಯಲ್ ವೆಯ್ಟ್ ಬಂದು ನಿಮಗೆ ನಂಬಲ್ಲ, ಜಸ್ಟ್ 20 ಗ್ರಾಮ್ಸ್ ಅಷ್ಟೇ ಇರೋದು. ಹೌದು, ಜಸ್ಟ್ 20 ಗ್ರಾಮ್ಸ್ ಇದೆ ಅಷ್ಟೇ. 12 ಗ್ರಾಮ್ಸ್ ಇದೆ ಸರ ಬಂದು. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಪೆಂಡೆಂಟ್ ಬಂದು ನಿಮಗೆ 8 ಗ್ರಾಮ್ಸ್ ಬರುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಲಾಂಗ್ ಹಾರಮ್ ಜಸ್ಟ್ 20 ಗ್ರಾಮ್ಸ್ನಲ್ಲೇ ಸಿಗುತ್ತೆ ಅಂತ ಹೇಳ್ಬೋದು. ಶ್ರೀ ಗಣೇಶ್ ಜ್ಯುವೆಲರ್ಸ್ ರಾಮನಗರ ಈ ಶಾಪಲ್ಲಿ ಅವೈಲಬಲ್ ಇದೆ. ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ಪರ್ಚೇಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ ಈ ಲಾಂಗ್ ಹಾರಮ್ ತುಂಬಾ ಬ್ಯೂಟಿಫುಲ್ ಆಗಿರುವಂಥದ್ದು. ಇದು ಅಷ್ಟೇ ತುಂಬ ಅಟ್ರಾಕ್ಟಿವ್ ಆಗಿದೆ ಅಂತ ಹೇಳ್ಬೋದು. ಇದನ್ನು ಅಷ್ಟೇ ಜೋಮಾಲ ಗುಂಡುಗಳನ್ನ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಇದು ಅಷ್ಟೇ ಜೋಮಾಲ ಗುಂಡಿನ ಹಾರಕ್ಕೆ ಪೆಂಡೆಂಟನ್ನು ಯೂಸ್ ಮಾಡಿರುವಂಥದ್ದು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಲಕ್ಷ್ಮಿ ಪೆಂಡೆಂಟನ್ನು ಯೂಸ್ ಮಾಡಿದ್ದಾರೆ. ಜಸ್ಟ್ 14 ಗ್ರಾಮ್ಸ್ ಇದೆ ಅಷ್ಟೇ. ಇದು ನೋಡಲಿಕ್ಕೆ ತುಂಬ ವೆಯ್ಟ್ ಇದೆ ಅನ್ನೋ ರೀತಿ ಕಾಣಿಸುತ್ತೆ. ಜಸ್ಟ್ 14 ಗ್ರಾಮ್ಸ್ ಇದೆ. ಹಿಂದೆನೂ ಅಷ್ಟೇ ಬ್ಯಾಕ್ ಥ್ರೆಡ್ಡನ್ನು ಯೂಸ್ ಮಾಡಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಇದು ಬಂದು ಮೆಗಾ ಜ್ಯುವೆಲ್ಸ್ ಮೈಸೂರು ಈ ಶಾಪಲ್ಲಿ ಅವೈಲಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ. ನೀವು ಅವ್ರಿಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ. ಮೇಕಿಂಗ್ ಚಾರ್ಜಸ್, ವೇಸ್ಟೇಜ್ ಎಲ್ಲ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you, thanks for watching, bye.